ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಉಡುಪಿಯಲ್ಲಿ ಒಂದು ಮ್ಯಾಜಿಕ್ ಶೋ ನಡೀತಾ ಉಂಟು. ಸೊ ನಿಮಗೆ ಸಹ ನಾನು ತೋರಿಸ್ತೇನೆ, ಬನ್ನಿ let's go. ಹೇಗೆಲ್ಲ ಇರ್ತದೆ ಮ್ಯಾಜಿಕ್ ಶೋ ಅಂತ ಹೇಳಿ ನಿಮಗೆಲ್ಲ ಓಪನ್ ಆಗಿ ತೋರಿಸ್ತೇನೆ, ಯಾವ ಥರ ಇರ್ತದೆ, ಯಾವ ಥರ ಎಲ್ಲ ಮಾಡ್ತಾರೆ, ಬನ್ನಿ.
ಈಗ ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಉತ್ತರ ಹೇಳ್ತೀರೋ ಅದಕ್ಕೋಸ್ಕರ ಕರ್ಸಿದ್ದೀನಿ. ಸೊ ಏನಂದ್ರೆ, 50 ವರ್ಷಕ್ಕೆ ಮುಂಚೆ ಇದು ಎಲ್ರದು ಪ್ರೊಫೆಷನಲ್ ಲೈಫ್, ಆಮೇಲೆ ಬಂದಿದ್ದು ಅವರ ಪರ್ಸನಲ್ ಲೈಫ್, ಆಮೇಲೆ ಸೋಷಿಯಲ್ ಲೈಫ್. ಅಂದ್ರೆ ಒಂದು ಬಂದು ವೃತ್ತಿ ಜೀವನ, ಇನ್ನೊಂದು ಬಂದು ಅವರ ಪರ್ಸನಲ್ ಜೀವನ, ಇನ್ನೊಂದು ಬಂದು ಸೋಷಿಯಲ್ ಲೈಫ್. ಅಂದ್ರೆ ಆಚೆ ಹೋಗಿ ಸ್ಪೆಂಡ್ ಮಾಡೋದೆಲ್ಲ ಬೇರೆ ಬೇರೆ ತರ ಇತ್ತು. ಬಟ್ ನಿಧಾನಕ್ಕೆ, ಎಸ್ಪೆಷಲಿ ನಾನು ಬೆಂಗಳೂರಿಂದ, ಅಲ್ಲೆಲ್ಲ ಏನಾಗಿದೆ ಅಂದ್ರೆ it's all equal. ಸ್ವಲ್ಪ ಜನ ಕನ್ಫ್ಯೂಸ್ ಆಗಿದ್ದಾರೆ, ಯಾವುದು ಪ್ರೊಫೆಷನಲ್ ಲೈಫು, ಯಾವುದು ಪರ್ಸನಲ್ ಲೈಫು, ಯಾವ್ದು ಸೋಷಿಯಲ್ ಲೈಫ್ ಅಂತ. ಸ್ಲೋಲಿ ಅಷ್ಟಕ್ಕೆ ಸ್ಟಾಪ್ ಆಗಿಲ್ಲ, ನಿಧಾನಕ್ಕೆ ಸೋಷಿಯಲ್ ಲೈಫ್ನ ಎಲಿಮಿನೇಟ್ ಮಾಡಿಬಿಟ್ರು. ಯಾಕಂದ್ರೆ ಎರಡು ಕೊರೋನಾ ಒಂದು ಬಂದಿತ್ತು, ಆಮೇಲೆ ವರ್ಕ್ ಫ್ರಮ್ ಹೋಮ್ ಅಂತ ಶುರುವಾಯಿತು. ಸೊ ಸೋಷಿಯಲ್ ಲೈಫ್ ಇರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ವರ್ಕ್ ಫ್ರಮ್ ಹೋಮ್ ಆಗಿದ್ದಕ್ಕೆ ಪ್ರೊಫೆಷನ್ ಮತ್ತೆ ಪರ್ಸನಲ್ ಒಂದೇ ಆಗೋಯಿತು. There was no difference. ಅಷ್ಟು ಮಾತ್ರ ಅಲ್ಲ, ಅದರಿಂದ ಒಂದು ರುಟೀನೇ ಶುರು ಆಗೋಯ್ತು. ಜನ ಆಚೆ ಬರೋದಕ್ಕೆ ಆಗಲಿ, ಇವಾಗ ಇಷ್ಟು ನೋಡಿ ಖುಷಿ ಆಗ್ತಿದೆ ಆಕ್ಚುಲಿ. ಅವಾಗ ಆಚೆ ಬರಲಿಲ್ಲ. ಆ ರುಟೀನ್ ಎಷ್ಟು ಡೇಂಜರಸ್ ಆಯ್ತಂದ್ರೆ ಅದ್ರದ್ದು ಎಂಡೇ ಸಿಗ್ತಾ ಇರಲಿಲ್ಲ. It was a complete loop. ಆದ್ರೆ ಇವತ್ತಿಷ್ಟು ಜನ ಎಲ್ಲ ಸೇರಿರೋದೆಲ್ಲ ನೋಡಿದ್ರೆ ಪಕ್ಕ ಗೊತ್ತಾಗ್ತಿದೆ ನಾವು ಆ ಒಂದು ಲೂಪಿಂದ ನಿಜವಾಗ್ಲೂ ಆಚೆ ಬಂದಿದ್ದೀವಿ ಅಂತ. Just like this.
ಆಮೇಲೆ all we have to find is the scissor of inspiration or motivation. ಮತ್ತೆ ಎರಡನ್ನು ಕಟ್ ಮಾಡಿ ಸೆಪರೇಟ್ ಮಾಡಿ ಕೊನೆಗೆ ನಮ್ಮ ಸೋಷಿಯಲ್ ಲೈಫ್ನ ಒಂದು ವಾಪಸ್ ಹಾಕಿದ್ರೆ ಪ್ರಾಬಬ್ಲಿ ಒನ್ ಡೇ ಮತ್ತೆ we will get back where we were. Thank you so much. ಅದನ್ನ ಹೇಳ್ತಾ ನನ್ನ ಮ್ಯಾಜಿಕ್ ಶೋನ ಮುಗಿಸ್ತಾ ಇದ್ದೀನಿ. Hope you all enjoy. Thank you so much.
Singer Ganesh Patil ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಜೋರಾದ ಕೈಚಪ್ಪಾಳೆ ಮೂಲಕ ನಮ್ಮ ಪ್ರೀತಿಯ ಕರಾವಳಿ ಕರ್ನಾಟಕದ ಹೆಮ್ಮೆಯ ಗಾಯಕ ಶ್ರೀ ಗಣೇಶ್ ಪಾಟೀಲ್ ಅವರನ್ನ ವೇದಿಕೆಗೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ.
Thank you.
ನಮ್ಮದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಸೊ ಯಾರಿಗಾರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ. ಯಾರಿಗಾರು ಡೌಟ್ ಇದ್ದರೆ ಕಮೆಂಟಲ್ಲಿ ಹಾಕಿ. ಹೀಗೇನೆ ಸಪೋರ್ಟ್ ಮಾಡ್ತಾಯಿರಿ, ನಿಮಗೆಲ್ಲ ನಾನು ಹೇಳ್ಕೊಡ್ತಾ ಇರ್ತೇನೆ. ಬಾಯ್.